ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ Karashe. ನೀವು ನೋಡ್ತಾ ಇದ್ದೀರಾ Karashe Kannada YouTube channel. ಸಿಹಿ ತಿನಿಸುಗಳು ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ಅದರಲ್ಲೂ ಊಟದ ಪೂರ್ಣತೆಗೆ, ಹಬ್ಬಗಳಲ್ಲಿ ಹುಟ್ಟುಹಬ್ಬ ಆಚರಿಸಲು ಸಿಹಿ ತಿಂಡಿಗಳು ಅತ್ಯವಶ್ಯಕವಾಗಿವೆ. ಧಾರವಾಡ ಪೇಡ, ಒಬ್ಬಟ್ಟು, ಜಿಲೇಬಿ, ಬರ್ಫಿ, ಜಾಮೂನು, ಲಡ್ಡು, ಪಾಯಸ, ರವೆ ಉಂಡೆ, ಹೀಗೆ ಹತ್ತು ಹಲವು ಸಾಂಪ್ರದಾಯಿಕ ತಿಂಡಿ ತಿನಿಸುಗಳನ್ನು ನಾವು ಕಾಣ್ತೇವೆ. ಅದರಲ್ಲೂ ಮೈಸೂರು ಅಂದ ತಕ್ಷಣವೇ ಕಲೆ ಮತ್ತು ಇತಿಹಾಸಕ್ಕೆ ಹೇಗೆ ಪ್ರಸಿದ್ಧವೋ ಹಾಗೆ ಒಂದು ಅದ್ಭುತ ಸಿಹಿ ತಿಂಡಿಗೂ ಕೂಡ ಹೆಸರುವಾಸಿಯಾಗಿದೆ. ಅದೇ ಮೈಸೂರು ಪಾಕ್. ಈ ಮೈಸೂರು ಪಾಕ್ ಕರ್ನಾಟಕದ ಅತ್ಯಂತ ವಿಶಿಷ್ಟವಾದಂತಹ ಸಿಹಿ ತಿಂಡಿಯಾಗಿದೆ. ಆದ್ದರಿಂದ ಈ ವಿಡಿಯೋದಲ್ಲಿ ಈ ಮೈಸೂರು ಪಾಕ್ ಬಗ್ಗೆ ತಿಳಿಯೋಣ. ಮೈಸೂರಿನಲ್ಲಿ ತಯಾರಿಸುವ ಸಿಹಿ ತಿಂಡಿಗಳಲ್ಲಿ ಅತ್ಯಂತ ಪ್ರಸಿದ್ಧವಾದುದು ಮೈಸೂರು ಪಾಕ್. ನಂದಿನಿ ತುಪ್ಪದಿಂದ ಕಡಲೆಬೇಳೆ ಹಿಟ್ಟು ಮತ್ತು ಸಕ್ಕರೆಯಿಂದ ಪಾಕ ತೆಗೆದು ಚೌಕಾಕಾರದ ರೂಪದಲ್ಲಿ ಮೈಸೂರಿನಲ್ಲೇ ತಯಾರಿಸುವ ಪಾಕದ ಸಿಹಿಯೇ ಮೈಸೂರು ಪಾಕ್. ಮೈಸೂರು ಪಾಕಿನ ಇತಿಹಾಸ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲಕ್ಕೆ ಹೋಗುತ್ತದೆ. ಅರಮನೆಗೆ ಅತಿಥಿಗಳು ಬಂದ ಸಂದರ್ಭದಲ್ಲಿ ಮಹಾರಾಜರು ಅತಿಥಿಗಳಿಗೆ ಉಪಚಾರಕ್ಕಾಗಿ ವಿಶೇಷ ಸಿಹಿ ತಿಂಡಿ ತಯಾರಿಸುವಂತೆ ಅರಮನೆಯ ಭಟ್ಟರಿಗೆ ತಿಳಿಸಲಾಗಿ, ಅದರಂತೆ ಸಿಹಿ ತಿಂಡಿ ತಯಾರಿಸಿದ ಭಟ್ಟರು ಭೋಜನದ ನಂತರ ಸಿಹಿ ತಿಂಡಿಯ ಬಗ್ಗೆ ವಿಚಾರಿಸಲಾಗಿ, ಸಿಹಿ ತಿಂಡಿ ಮೈಸೂರು ಪಾಕ್ ಎಂದು ಮಹಾರಾಜರು ಹೊಗಳಿದ ಕಾರಣದಿಂದ ಮೈಸೂರು ಪಾಕ್ ಎಂದು ಹೆಸರಾಯಿತು. ಅಂತೆಯೇ ಈ ತಿಂಡಿಯನ್ನು ಕಾಕನೂರು ಮಾದಪ್ಪ ಎಂಬುವರು ಮೈಸೂರಿನಲ್ಲಿ ಪ್ರಾರಂಭಿಸಿದರು. ಸುಮಾರು 3 ತಲೆಮಾರುಗಳಿಂದ ಇದು ಇಂದಿಗೂ ಕೂಡ ಪ್ರಚಲಿತದಲ್ಲಿದೆ. ಗುರು ಸ್ವೀಟ್ ಎಂಬ ಅಂಗಡಿಯಲ್ಲಿ ಇದು ಇವತ್ತಿಗೂ ಕೂಡ ದೊರೆಯುತ್ತೆ. ಮೈಸೂರು ಪಾಕ್ನಲ್ಲಿ 2 ವಿಧಗಳನ್ನು ನೋಡ್ತೀವಿ. ಒಂದು ಆರ್ಡಿನರಿ, ಇನ್ನೊಂದು ಸ್ಪೆಷಲ್ ಮೈಸೂರು ಪಾಕ್ ಅಂತ. ವಿಶೇಷ ಅಂದರೆ ಮೈಸೂರು ಪಾಕ್ ತುಪ್ಪದಲ್ಲಿ ತಯಾರಿಸುವುದಾದ್ರಿಂದ ಉತ್ಕೃಷ್ಟ ಗುಣಮಟ್ಟದ್ದಾಗಿರುತ್ತೆ. ಇತ್ತೀಚೆಗಂತೂ ಕೆಲವು ವರ್ಷಗಳಿಂದ ಮೈಸೂರು ಪಾಕನ್ನು ನಂದಿನಿ ಬ್ರ್ಯಾಂಡ್ ಹೆಸರಿನಲ್ಲಿ ಮೈಸೂರು ಹಾಲು ಒಕ್ಕೂಟದಿಂದಲೂ ಕೂಡ ತಯಾರಿಸಲಾಗ್ತಾ ಇದೆ. ವಿಶೇಷ ಏನಂದರೆ ಮಧುಮೇಹದಿಂದ ಬಳಲ್ತಾ ಇರೋರು ಕೂಡ ಇದನ್ನು ತಿನ್ನಬಹುದು. ಅಂತಹ ಮೈಸೂರು ಪಾಕನ್ನು ಈಗ ತಯಾರಿಸಲಾಗ್ತಾ ಇದೆ. ಹಬ್ಬ ಹರಿದಿನಗಳಲ್ಲಿ, ವಿಶೇಷ ಸಂದರ್ಭಗಳಲ್ಲಿ, ಅದರಲ್ಲೂ ಈ ದಸರಾ ಮತ್ತು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮೈಸೂರು ಪಾಕ್ ಹಂಚಿ ಎಲ್ಲರೂ ಕೂಡ ಸಂಭ್ರಮಿಸ್ತಾರೆ. ಇದು ನಮ್ಮ ಮೈಸೂರು ಪಾಕ್.